ಹಲಸಿನ ಹಣ್ಣಲ್ಲಿ ನೀವು ಒಳ್ಳೆ ರೇಟ್ ಇದೆ ಸರ್. ಈಗ ಹಲಸಿನ ಹಣ್ಣನ್ನು ಈಗ ಮಾರ್ಕೆಟಲ್ಲಿ ನಲ್ವತ್ತು ರೂಪಾಯಿ ರೀಟೇಲಲ್ಲಿ ಹೋಗ್ತಾ ಇದೆ. ರೀಟೇಲಲ್ಲಿ ನಲ್ವತ್ತು ರೂಪಾಯಿ ಇದೆ. ನಾವು ಅದಕ್ಕೆ ಜಾಸ್ತಿ ಖರ್ಚೇನೂ ಬೇಕಾಗಿಲ್ಲ. ನಮ್ಮ ಬದು ಬದುಗಳಲ್ಲಿ ಎಂಡಲ್ಲಿ, ನಾವು ಜಮೀನುಗಳಲ್ಲಿ ಎಂಡಲ್ಲಿ ಸೈಡಲ್ಲಿ ಹಾಕಿದ್ರೆ ನಡೀತದೆ. ಆದರೆ ನಿಮಗೆ ಕಮರ್ಷಿಯಲಾಗಿ ಬೇಕಾದರೆ ನೀವು ಮಾಡ್ಬೋದು. ಕಮರ್ಷಿಯಲಾಗಿ ಅಂದರೆ ಹನ್ನೆರಡು ಅಡಿ ಹತ್ತತ್ತಡಿಗೆ ಹಾಕ್ತಾ ಇದ್ದಾರೆ ಕ ನಮಗೆ ಕೇರಳದಲ್ಲೆಲ್ಲ ಗಿಡ ಕಮರ್ಷಿಯಲಾಗಿ ಬೆಳೀತಾ ಇದ್ದಾರೆ. ಇಲ್ಲಿ ಇಲ್ಲಿರೋ ನಮ್ಮವ್ರಿಗೆ ಭಾಳ ಹೆದರಿಕೆ. ಮತ್ತು ಇನ್ನೊಂದು ಅಂದರೆ ಇನ್ನೊಂದು ನಾವು ಹಾಕ್ಕೊಂಡು ಇನ್ನೊಂದು ಮಾಡ್ತೀವ್ರಿ ಅಂತೇಳಿ ಹೇಳ್ತಾರೆ. ಕನಿಷ್ಠ ಒಂದು ಹದಿನೈದು ಹದಿನೈದು ಅಡಿಗೆ ಹಾಕ್ಕೊಂಡು ನೀವು ಮಾಡ್ಕೋಬೋದು. ನಿಮಗೆ ಒಂದೂವರೆ ವರ್ಷದಿಂದ ನಿಮಗೆ ಕ್ರಾಪ್ ಸ್ಟಾರ್ಟ್ ಆಗುತ್ತೆ. ವಿಯೆಟ್ನಾಮ್ ಅರ್ಲಿ ಸೂಪರ್ ಅಂತೇಳಿ ಅದಿದೆ, ಯೆಲ್ಲೋ ಕಲರ್ ಬರ್ತದೆ, ಹಾಕೊಳ್ಳಿ, ತುಂಬ ಚೆನ್ನಾಗಿದೆ, ತುಂಬ ಸ್ವೀಟ್ ಬರ್ತದೆ. ಇನ್ನೂ ಬಹಳಷ್ಟು ವೆರೈಟೀಸ್ ಇದೆ ನನ್ನ ಹತ್ರ, ಇದೆಲ್ಲ ಹಾಕ್ಕೋಬೋದು. ಇದು ಇದು ಬೆಳ್ಕೊಂಡು ನಿಮಗೆ ಇದರಲ್ಲಿ ಆಯ ಆದಾಯ ಇದೆ. ಮತ್ತು ಇನ್ನೊಂದು ಅಂದರೆ ಬಟರ್ ಫ್ರೂಟ್ ಇದೆ, ಬೆಣ್ಣೆಹಣ್ಣು. ಬೆಣ್ಣೆಹಣ್ಣು ಬಂದು ಈಗ ಅದರಲ್ಲಿ ಖರ್ಚು ಕಡಿಮೆ ಇದೆ. ಇದೇ ರೀತಿ ನಿಮಗೆ ಹಲಸೆ ಖರ್ಚು ಕಡಿಮೆ ಇರ್ತದೆ, ಆದಾಯ ಜಾಸ್ತಿ ಇರ್ತದೆ. ನಾವು ನಮ್ಮ ಮಕ್ಕಳು ಮೊಮ್ಮಕ್ಕಳು ತಿನ್ಬೋದು. ಇದು ಇದು ಆಪಲ್ ಬೇರುದು ಎಲ್ಚಿನ ಹಣ್ಣಲ್ಲಿ ಇದು ಹೈಬ್ರಿಡ್ ವೆರೈಟಿ. ಇದು ಸಿಂಧೂರಿ ರೆಡ್ ಅಂತ ಹೇಳ್ಬಿಟ್ಟಿದೆ. ಇದರಲ್ಲಿ ಗ್ರೀನ್ ಥೈಲ್ಯಾಂಡ್ ಇದು ರೆಡ್ ಗ್ರೀನ್ ಅಂತ ಹೇಳಿ ಬರ್ತದೆ. ಇದು ಆಪಲ್ ಬೇರ್ ಅಂತ ಹೇಳ್ಬಿಟ್ಟು, ಸಿಂಧೂರಿ ಆಪಲ್ ಬೇರ್ ಅಂತ ಹೇಳ್ಬಿಟ್ಟು, ಇದು ಆಪಲ್ ಥರನೇ ಇರ್ತದೆ ಸೇಮ್ ನಿಮಗೆ ಈ ಥರ ಇರ್ತದೆ, ಆಪಲ್ ಥರನೇ ಇರ್ತದೆ.
ಓಕೆ, ಆಪಲ್ ಥರನೇ ಇರುತ್ತೆ, ಅದು ಆಪಲ್ ಅಲ್ಲ.
ಹೌದು, ಆಪಲ್ ಇಲ್ಲ, ಆಪಲ್ ಎಲ್ಚಿನ ಹಣ್ಣು ನೋಡಿ. ಇದರಲ್ಲಿ ಈಗ ಆಲ್ರೆಡಿ ಫ್ಲವರ್ಸ್ ಎಲ್ಲ ಇದೆ ನೋಡಿ. ಇವಾಗ ಸೀಸನ್ ಇದ್ರದ್ದು, ಈಗ ಹೂವಿನ ಸೀಸನು, ಈಗ ಹೂವು ಹೂವು ಈಗ ಸ್ಟಾರ್ಟ್ ಆಗಿದೆ. ಆಪಲ್ ಥರನೇ ಇರ್ತದೆ. ಇದು ಇದು ರೋಸ್ ಆಪಲ್ ಅಂತಿತ್ತು, ಪನ್ನೇರಳೆ ಅಂತ ಹೇಳ್ತೀವಿ, ರೋಸ್ ಆಪಲ್ ಅಂತ ಹೇಳ್ತೀವಿ. ಈ ಥರ ವೆರೈಟಿ ಇದು ನೋಡಿ. ಇದೆಲ್ಲ ನಿಮಗೆ ತೈವಾನ್ ಪಿಂಕ್ ಹೇಳ್ತಾರಲ್ಲ, ಈ ತೈವಾನ್ ಪಿಂಕ್ ಗಿಡ ಈ ಥರದ್ದು ಗಿಡ ಇರ್ತದೆ. ನಾವು ನೂರು ರೂಪಾಯಿಗೆ ಈ ಥರದ್ದು ದೊಡ್ಡ ಗಿಡ ಇರೋದು ನಾವು ಕೊಡ್ತಾಯಿದ್ದೀವಿ. ಜಾಸ್ತಿ ತೊಗೊಂಡ್ರೆ ಎಂಬತ್ತು ರೂಪಾಯಿ. ಇದರಲ್ಲಿ ಚಿಕ್ಕ ಪ್ಯಾಕೆಟ್ ಬರ್ತದೆ. ಚಿಕ್ಕದ ಪ್ಯಾಕೆ ಪ್ಯಾಕೆಟ್ ಕೇಳಿದಾಗ ನಲ್ವತ್ತು ರೂಪಾಯಿಗೆ ನಾನು ಕೊಡ್ತೀನಿ. ಕ್ವಾಂಟಿಟಿಯಲ್ಲಿ ಕೇಳಿದಾಗ ನಲ್ವತ್ತು ರೂಪಾಯಿಗೆ ಕೊಡ್ತೀವಿ. ನಿಮಗೆ ರೆಡ್ ಆಮ್ಲ ಅಂತ ಹೇಳಿದೆ. ಇದು ರೆಡ್ ಆಮ್ಲ ಗಿಡ ಸರ್. ಇದು ರೆಡ್ ಅಮ್ಟೆ ಅಮಟೆಕಾಯಿ ಅಮಟೆಕಾಯಿ ರೆಡ್ ಅಮಟೆ.
ಓಕೆ, ಅಮಟೆಕಾಯಿ ಇದು ಆಗಿದೆಯಲ್ಲ ಸರ್, ಇದು ವಿಡಿಯೋ ಆಗಿದೆ ಮಾಡಿ.
ಹಾಂ, ಇದು ಮಾಡಿಲ್ಲ. ಇದು ಅಮಟೆಕಾಯಲ್ಲಿ ನಾವು ಹಸಿರು ಮಾಡಿದ್ದೀವಿ, ಗ್ರೀನ್ ಕಲರ್ ಮಾಡಿದ್ವಿ. ಇದು ಹೊಸ ವೆರೈಟಿ, ಇನ್ನೂ ಬಂದಿಲ್ಲ. ಇದು ಫಸ್ಟ್ ಟೈಮ್ ಬಂದಿರೋದು ಗಿಡ. ಇದು ಇದು ಥೈಲ್ಯಾಂಡ್ ವೆರೈಟಿ ಹೊಸದು ಬಂದಿದೆ. ಇದು ಬಂದು ಜಬುಟಿ ಕಾಬಾ ಅಂತ. ಈ ಜಬುಟಿ ಕಾಬಾದಲ್ಲಿ ಇದು ಸಬಾರ ಅಂತ ಹೇಳ್ಬಿಟ್ಟು ವೆರೈಟಿ. ಇದು ಸಬ ಸಬಾರ ಅಂತ. ಇದು ಹತ್ತು ಕೆ ಜಿ ಬ್ಯಾಗಲ್ಲಿ ಹಾಕಿದ್ದೀವಿ. ಇದೆಲ್ಲ ಸಬಾರ ಇದೆ. ಮತ್ತು ಇದು ನೋಡಿ ಮಲಬಾರ್ ಟ್ಯಾಮ್ರಿನ್ ಅಂತ ಹೇಳ್ಬಿಟ್ಟು ನಾವು ಮಂಗಳೂರಲ್ಲಿ ಮಂಗಳೂರು ಹುಣಸೆಹಣ್ಣು ಅಂತ ಹೇಳ್ತೀವಿ. ಈ ಥರ ನೋಡಿ ಪ್ಯಾಕೆಟಲ್ಲಿ ಬರೋದು. ಇದು ಹೋಮ್ಗ್ರೋನ್ದು ಗಿಡ ಇದು. ಅವ್ರದ್ದು ಅವ್ರ ಹತ್ರ ನಾವು ಗಿಡ ತೊಗೊಂಡು ಸೇಲ್ ಮಾಡ್ತೀವಿ. ಯಾಕಂದರೆ ಜೆನ್ಯೂನ್ ಇರ್ತದೆ ಗಿಡ. ನೋಡಿ, ಇದು ಇವಾಗ ಕಾಯಿಗಳು ಬರ್ತಾ ಇದೆ ನೋಡಿ. ಇವಾಗ ಮನೆಯಲ್ಲಿ ನೀವು ಮನೆಯಲ್ಲಿ ಪಾಟಲ್ಲಿ ಹಾಕ್ಕೊಂಡ್ರೂ ಬರ್ತಾ ಇರ್ತದೆ ಕಾಯಿ
ಒಂದು ವರ್ಷದ ಗಿಡಕ್ಕೆ ಸರ್ ಏನು? ಓಕೆ, ಈ ಥರ ಬರುತ್ತೆ.
ಬರ್ತದೆ. ಹೌದು, ಮಲಬಾರ್ ಟ್ಯಾಮ್ರಿನ್ ಅಂತ ಅದಿದೆ ನೋಡಿ. ಇಲ್ಲಿ ಮಿರಾಕಲ್ ಫ್ರೂಟ್ ಅಂತಿದೆ. ಮೀನ್ ಮಿರಾಕಲ್ ಫ್ರೂಟು ನೋಡಿ, ಇದು ದೊಡ್ಡ ಗಿಡ ಇದೆ. ಈ ಥರದ್ದು ಇದರಲ್ಲಿ ದೊಡ್ಡವು ಚಿಕ್ಕದು ನಮ್ಮ ಹತ್ರ ಎರಡೂ ಸಿಗುತ್ತೆ. ಇದು ಚಿಕ್ಕದು ಇಷ್ಟಿದ್ರೆ ನಿಮ್ಗೆ ಇದರಲ್ಲಿ ಆಲ್ರೆಡಿ ಫ್ರೂಟ್ಸ್ ಇದೆ. ಇದರಲ್ಲಿನೂ ವಾಟರ್ ಆಪಲ್ ಇದು ನೋಡಿ, ಇದರಲ್ಲಿ ಹಣ್ಣಿದೆ ಇವಾಗ.
ಆಲ್ರೆಡಿ ಬಂದಿದೆ.
ಹಾಂ, ಆಲ್ರೆಡಿ ಇದೆ.
ಹ್ಞೂ,
ನೋಡಿ, ಇನ್ನೂ ದೊಡ್ಡದು ಇದರಲ್ಲಿ ಕಾಯಿ ಸೆಟ್ ಕಾಯಿ ಆಗಿದೆ ನೋಡಿ. ಈ ಥರ ಜನರಿಗೆ ಭಾಳ ಆಸಕ್ತಿ ಇದೆ, ಹೊಸದು ನೋಡಬೇಕು, ಹೊಸದು ಹಾಕ್ ಹಾಕ್ಬೇಕಂತ ಹೇಳ್ಬಿಟ್ಟು ಭಾಳ ಆಸಕ್ತಿ ಇದೆ. ಅವ್ರು ನಮ್ಮ ಹತ್ರ ಹೊಸದು ಏನಿದೆ ಅಂತ ಹೇಳಿ ಸ್ವಲ್ಪ ನನ್ನ ಹತ್ರ ಕ್ಲೈಂಟ್ಸ್ ಇದ್ದವ್ರು, ಅವ್ರು ನನಗೆ ಭಾಳ ಫೋನ್ಗಳು ಮಾಡೇ ಕೇಳ್ತಾರೆ, ಏನು ಹೊಸದು ಬಂದಿದೆ, ನಮಗೂ ಸಹ ಎರಡು ಇಕ್ಬಿಡಿ, ನಮಗೂ ಸಹ ಮೂರು ಇಕ್ಬಿಡಿ ಅಂತ ಹೇಳ್ಬಿಟ್ಟು ಫೋನ್ ಮಾಡ್ತಾನೆ ಇರ್ತಾರೆ. ಅವ್ರ ಹತ್ರ ಅವ್ರಿಗೆ ನಾವು ಕೊಡ್ತೀವಿ ಗಿಡ. ನೋಡಿ, ಇದು ಮಾವಿನ ಗಿಡ ನಾವು ಯಾರು ತೊಗೊಂಡಿದ್ದಾರೆ ಪಾರ್ಟಿಯವರು. ನೋಡಿ, ಈಗ ಈ ಥರ ಹಣ್ಣುಗಳು ರೆಡಿ ಹಣ್ಣುಗಳಿರ್ತವೆ. ನೋಡಿ, ಇದು ಕಾಲಾಪಾಡಿ ಮ್ಯಾಂಗೋ ಅಂತ ರೆಡಿ ಹಣ್ಣುಗಳಿದೆ. ಭಾಳಷ್ಟು ಎಲ್ಲ ಗಿಡದಲ್ಲಿ ಹಣ್ಣಿದೆ. ನಿಯರ್ ನಿಯರ್ ನಿಮಗೆ ಸಿಕ್ಸ್ಟಿ ಪರ್ಸೆಂಟ್ ಗಿಡದಲ್ಲಿ ನಮ್ಮ ಹತ್ರ ಹಣ್ಣುಗಳಿದೆ. ನೋಡಿ, ಇದು ಕಾಲಾಪಾಡಿ ಮ್ಯಾಂಗೋ. ನೋಡಿ, ಇಲ್ಲಿ ನೋಡಿ ಮಲ್ಗೋಬಾ ಇದೆ, ರೂಮಾಣಿ ಇದೆ. ನೋಡಿ, ಹಾಂ, ಎಲ್ಲ ಹಣ್ಣುಗಳು ಬಿಟ್ಟಿರ್ತದೆ.
ಎಲ್ಲ ಹಣ್ಣುಗಳೇ ಬಿಟ್ಟಿದೆ.
ಈ ಥರ ಟೆರಸ್ ಗಾರ್ಡನ್ ತೊಗೊಂಡ್ರೆ ಆಪಲ್ ಮ್ಯಾಂಗೋ ಅಂತಂದ್ರೆ ರೂಮಾಣಿ ಅದೆಲ್ಲ ರೇರ್ ಬೇಸಿಸ್ ಬೇಸಿಸ್ ಇದೆಲ್ಲ ಈಗ ಕಾಯಿಗಳು ಎಲ್ಲಿ ಸಿಗೋದಿಲ್ಲ. ನೋಡಿ, ಈ ಥರದ್ದು ಇದೆಲ್ಲ ರೂಮಾಣಿ ಮ್ಯಾಂಗೋ ಇದು. ಈ ಥರ ಅದು ನಮ್ಮ ಹತ್ರ ಇದೆ. ಮತ್ತು ಕಾಶ್ಮೀರ್ ಐಟಮ್ಸ್ ನಮ್ಮ ಹತ್ರ, ಕಾಶ್ಮೀರದ ವೆರೈಟಿ ನಮ್ಮ ಹತ್ರ ಎಲ್ಲ ಸಿಗುತ್ತೆ. ನೋಡಿ, ಇದೆಲ್ಲ ಮರ್ಸೇಬು ಅಂತ ಹೇಳಿರ್ತೀವಲ್ಲ, ಆ ಗಿಡ ಮರ್ಸೇಬು ಗಿಡ ಇದು. ಇದು ಪಿಯರ್ ಅಂತ, ಇದು ಕಾಶ್ಮೀರ್ ಪೇರು, ಸಾಫ್ಟ್ ವೆರೈಟಿ ಇದು. ಇದು ಆಪಲ್ ಗಿಡ. ಇದು ನೋಡಿ, ಅಲ್ಲಿಂದ ನಾವು ಕಾಶ್ಮೀರ ತರಿಸಿ ನಮ್ಮ ಮಣ್ಣು ಹಾಕಲ್ ನಮ್ಮ ಮಣ್ಣಲ್ಲಿ ಇಲ್ಲಿ ದೇವನಹಳ್ಳಿದು ಮಣ್ಣಲ್ಲಿ ಹಾಕಿ ಗೊಬ್ಬರ ಹಾಕಿ ಇಲ್ಲಿ ಬರೀ ಈ ಥರ ಕಡ್ಡಿ ಬರ್ತದೆ. ಇದು ಏನೂ ಎಲೆ ಇರಲಿಲ್ಲ, ಈ ಥರ ಬರ್ತದೆ. ಅದನ್ನು ತೊಗೊಂಡು ಹೋಗಿ ನಮ್ಮ ಹೀಟ್ ರೂಮಲ್ಲಿ ಹಾಕಿ ಇದೆಲ್ಲ ನಾವು ನಮ್ಮ ಮಣ್ಣಲ್ಲಿ ಹಾಕಿ ಬೆಳೆಸಿ ನಾವು ಕೊಡ್ತಾ ಇರೋ ಗಿಡ. ಇದರಲ್ಲಿ ನಿಮಗೆ ಹೆಂಗೆ ಅಂತ ಹೇಳಿದ್ರೆ, ಮೊದಲು ಯೋಚನೆ ಮಾಡ್ತಾಯಿದ್ರು ಇಲ್ಲಿ ಗಿಡ ಆಪಲ್ ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಆಪಲ್ ಬರ್ತದೆ, ಬಟ್ ವೆರೈಟೀಸ್ ಬೇರೆ ಬೇರೆ ಇದೆ, ಜನರಿಗೆ ಗೊತ್ತಲ್ಲ. ಇಲ್ಲಿ ಬರೋ ವೆರೈಟೀಸ್ ನಾವು ಇಲ್ಲಿ ತೊಗೊಂಡು ಬಂದಿದ್ದೀವಿ. ಇದರಲ್ಲಿ ಆನಾ ಇದೆ, ಡೆಸರ್ಟ್ ಗೋಲ್ಡನ್ ಇದೆ, ಹೆಚ್ ಆರ್ ಎಮ್ ಎನ್ ಇದೆ. ಈ ಇದು ವೆರೈಟಿ ನಿಮಗೆ ಇಲ್ಲಿ ಬರ್ತದೆ, ಏನು ತೊ ಏನೂ ತೊಂದರೆ ಇಲ್ಲ. ಮತ್ತು ಕಮರ್ಷಿಯಲ್ ಆಗಿ
ಓಕೆ, ಯಾವ ಭೂ ಈಗ ಸಾಮಾನ್ಯವಾಗಿ ರೈತರುಗಳು ಈಗ ನಮ್ಮ ಭೂಮಿಗೆ ಆಗುತ್ತಾ ಬರುತ್ತಾ, ಯಾವ ಮಣ್ಣಾಗಬೇಕು ಇದಕ್ಕೆ?
ಇಲ್ಲ, ಈ ರೀತಿ ಈ ರೀತಿ ತಿಳ್ಕೊಳ್ತಾರೆ. ಯಾವ ಭೂಮಿಯನ್ನು ಇರಲಿ ಏನೂ ತೊಂದರೆ ಇಲ್ಲ, ನೀವು ಗಿಡ ನೆಟ್ ನೆಟ್ಬೋದು, ಮಾಡ್ಬೋದು. ಈಗ ನಮ್ಮದು ನನ್ನ ನರ್ಸರಿಯಲ್ಲಿ ಗಿಡ ಹಾಕಿದ್ದೀನಿ, ಈಗ ಆಲ್ರೆಡಿ ಕಾಯಿನೂ ಇದೆ, ನಿಮಗೆ ಇದನ್ನು ಪರಿಚಯ ಮಾಡಿಕೊಡ್ತೀನಿ. ಈಗ ಹೊಸಕೋಟೆಯಲ್ಲೇ ಬೆಳೀತಾರೆ, ಸಿಲ್ಗಟ್ಟಲ್ಲೇ ಬೆಳೀತಾ ಇದ್ದಾರೆ. ನಾನು ಇಲ್ಲಿ ಚಿಕ್ಕ ಚಿನ್ನಳ್ಳಿ ಇದೆ, ಇಲ್ಲಿಂದ ಒಂದು ಕಿಲೋಮೀಟರ್ ಬೊಮ್ಮಾರ ಅಂತಿದೆ, ಅಲ್ಲಿ ಮುನ್ನೂರು ಗಿಡ ಹಾಕಿದರೆ ಅವ್ರ ಹತ್ರ ಕಾಯಿ ಬರ್ತಾ ಇದೆ. ಅದು ನಿಮ್ಗೆ ಯಾವಾಗ ಬಂದು ನಿಮಗೆ ಅದು ತೋರಿಸ್ತೀನಿ, ಅದು ಅದು ನಿಮಗೆ ವಿಡಿಯೋ ಮಾಡ್ತೀನಿ. ಇಲ್ಲಿ ದೇವನಹಳ್ಳಿ ನಿಮ್ಗೆ ಕಾಯಿ ಬರ್ತಾ ಇರೋದು.
ಓಕೆ, ಒಂದು ಎಕರೆಗೆ ಎಷ್ಟು ಗಿಡಗಳಿವೆ?
ಒಂದು ಎಕರೆಗೆ ಇದು ನಾನ್ನೂರೈವತ್ತರಿಂದ ಐನೂರು ಗಿಡ ಹಾಕ್ಕೋಬೋದು ಇದು.
ಹ್ಞೂ, ಒಂದು ಎಕರೆಗೆ.
ಹಾಂ, ಒಂದು ಎಕರೆಗೆ ಟೆನ್ ಬೈ ಟೆನ್ ಅಂತರ ಹಾಕ್ಕೋಬೋದು ನಾವು. Ten ten by ten, nine by ten ಈ ಥರ ಮಾಡ್ಕೊಂಡು ಹಾಕ್ಕೋಬೋದು ಇದು. ಇದರಲ್ಲಿ ನಿಮಗೆ ಇದು ನೀವು ಬೆಳೆಸಿದ್ರೆ ನಿಮಗೆ ಎಂಬತ್ತು ರೂಪಾಯಿ ತೊಂಬತ್ತು ರೂಪಾಯಿಗೆ ನೂರು ರೂಪಾಯಿ ನೂರು ರೂಪಾಯಿ ತನಕ ನಿಮಗೆ ಕಾಯಿ ಹೋಗುತ್ತೆ. ಬಟ್ ನೀವು ಬ್ಯಾಗ್ಸು ಪ್ಯಾಕಿಂಗ್ ಎಲ್ಲ ನೀವು ಮಾಡಿ ಕೊಡಬೇಕು. ಮಾಡಿದ್ರೆ ನಿಮಗೆ ಇಲ್ಲೇ ಸಿಟಿಯಲ್ಲಿ ನಿಮಗೆ ಸೇಲ್ ಆಗುತ್ತೆ. ಬಟ್ ಇದು ಆಚೆ ಕಡೆಯಿಂದ ಇದೇ ವೆರೈಟೀಸ್ ಬರ್ತಾ ಇದೆ. ಇದು ನಿಮಗೆ ಅಲ್ಲಿ ಮಾರ್ಕೆಟಲ್ಲಿ ಇವಾಗ ಅಲ್ಲಿ ನೂರ ಮೂವತ್ತು ನೂರ ನಲ್ವತ್ತು ರೂಪಾಯಿ ಕೆ ಜಿಗೆ ಅಲ್ಲಿಂದ ನಿಮಗೆ ಕೊಡ್ತಾ ಇದ್ದಾರೆ. ಈಗ ಅವ್ರಿಗೂ ಕಮಿಷನ್ ಎಲ್ಲ ಬೇಕಾಗಿರ್ತದಲ್ಲ ಅವ್ರಿಗೂ, ಅದಕ್ಕೆ ಅವರು ನಮ್ಮ ಹತ್ರ ನೂರು ರೂಪಾಯಿ ತನಕ ಅವ್ರು ಪರ್ಚೇಸ್ ಮಾಡ್ಕೊಳ್ತಾರೆ.
ಓಕೆ, ರೇಟ್ ಏನು ರೇಟ್ ಕೊಡ್ತಾ ಇದ್ದೀರಾ ನೀವು ಸರ್?
ನಾವು ನಾವು ಇದು ಮುನ್ನೂರೈವತ್ತು ರೂಪಾಯಿ ನಾವು ಮಾರ್ತಾ ಇದ್ದೀವಿ. ಈಗ ರೈತರು ಬಂದಾಗ ಅವಾಗ ನಾವು ಮುನ್ನೂರು ರೂಪಾಯಿ ಕೊಡ್ತಾ ಇದ್ವಿ. ಜಾಸ್ತಿ ನಮ್ಮ ಹತ್ರ ಗಿಡ ನಮ್ಮ ಹತ್ರ ಡಿಸೆಂಬರಲ್ಲಿ ಆರ್ಡ್ರ್ ಕೊಟ್ಟರೆ, ಡಿಸೆಂಬರಲ್ಲಿ ನವಂಬರಲ್ಲಿ ಆರ್ಡ್ರ್ ಕೊಟ್ಟರೆ ನಮಗೆ ಅವ್ರಿಗೆ ಇನ್ನೂರ ಇಪ್ಪತ್ತೈದು ಗೆ ನಾವು ಕೊಡ್ತೀವಿ ಇಲ್ಲಿ.
ಓಕೆ, ಹೋಲ್ಸೇಲಾಗಿ ತಗೊಳ್ಳೋದ್ರಿಂದ ಕಡಿಮೆ ಬೀಳುತ್ತೆ.
ಜಾಸ್ತಿ ಕೂಡ ಹೋಲ್ಸೇಲ್ ಹೋಲ್ಸೇಲಾಗಿ ತೊಗೊಳೋಕೆ ನಮ್ಗೆ ಡಿಸೆಂಬರ್ ಮುಂಚೆ ಕೊಡಬೇಕು. ಯಾಕಂದರೆ ಇವಾಗ ಟೈಮ್ ಇಲ್ಲ. ಇವಾಗ ಹೇಳಿದ್ರೆ ನಿಮಗೆ ಕಾಸ್ಟ್ ಮುನ್ನೂರು ರೂಪಾಯಿ ತನಕ ಬೀಳ್ತದೆ. ಇವಾಗ ಆ ಟೈಮಲ್ಲಿ ಬುಕ್ಕಿಂಗ್ ಮಾಡಿಕೊಂಡ್ರೆ ನಿಮಗೆ ನಾವು ಕಡಿಮೆಯಲ್ಲಿ ನಿಮಗೆ ಕೊಡ್ಬೋದು. ಯಾಕಂದ್ರೆ ನಮಗೂ ಈಸಿ, ಟ್ರಾನ್ಸ್ಪೋರ್ಟಿಂಗ್ ಎಲ್ಲ ಈಸಿ ಇರ್ತದೆ. ಆ ಆ ರೀತಿಯಲ್ಲಿ ನಮಗೆ ನಾವು ನಿಮಗೆ ಕಡಿಮೆಯಲ್ಲಿ ಕೊಡ್ಬೋದು. ಇದು ಬರೋದು ಕಾಶ್ಮೀರಿಂದಾನೇ ನಿಮ್ಗೆ ಬರೋದು ಇದು ಗಿಡ. ಇದರಲ್ಲಿ ಕಾಶ್ಮೀರ್ ಲೀಚಿ ಕೂಡ ಇದೆ, ಕಾಶ್ಮೀರ್ ಲೀಚಿ ಇದೆ, ಆಪ್ರಿಕಾಟ್ ಇದೆ ನೋಡಿ. ವಾಲ್ನೆಟ್ ಗಿಡ ಇದು, ವಾಲ್ನೆಟ್ ವಾಲ್ನೆಟು ನಮ್ಮ ಹತ್ರ ಇದೆ. ಇದು ಇದೆಲ್ಲ ವಾಲ್ನೆಟ್ ಗಿಡ, ಇದು ವಾಲ್ನೆಟು ಬರ್ತದೆ. ನಾನು ಕೆಳಗಡೆ ಒಂದು ಹಾಕಿದ್ದೀನಿ ಗಿಡ, ಇದು ನಿಮಗೆ ತೋರಿಸ್ತೀನಿ ಗಿಡ. ಪ್ಲಮ್ ಇದೆಯಲ್ಲ, ಇದು ಪ್ಲಮ್ ಗಿಡ. ನಿಮಗೆ ಯಾವ್ದು ಇಷ್ಟ ಆಗಿದೆ ಅದನ್ನೇ ನಾವು ಇದರಲ್ಲಿ ಇನ್ನೊಂದು ನಿಮ್ಗೆ ವಿಶೇಷವಾಗಿ ಹೇಳ್ತೀನಿ. ನಮ್ಮ ಹತ್ರ ಇಲ್ಲಿ ಯಾರು ಬಂದು ಕೇಳಿದಾಗ ಅವರು ಹೆಚ್ಚು ಕಡಿಮೆ ಚೆನ್ನಾಗಿರೋದು ಇಲ್ಲದೇ ಇರೋದು ಎತ್ಕೊಂಡ್ರೂ ನಾವು ಅವ್ರು ಕೊಡೋದಿಲ್ಲ. ಒಳ್ಳೆ ಗಿಡ ಅವ್ರು ಕೊಡ್ತೀವಿ. ಯಾಕಂದರೆ ತೊಗೊಳ್ಳೋದು ಒಂದೆರಡು ಗಿಡ, ಅವ್ರ ಅವ್ರ ಹತ್ರ ಚೆನ್ನಾಗಿ ಬೆಳೀಬೇಕು. ನಮ್ಮ ಹತ್ರ ಏನಿಲ್ಲ, ಹದಿನೈದು ದಿವಸ ಹತ್ತು ದಿವಸ ಇದ್ದರೆ ನಮ್ಗೆ ಚೆನ್ನಾಗಾಗುತ್ತೆ, ನಾವು ಮೇಂಟೈನ್ ಮಾಡ್ಕೊಳ್ತೀವಿ ಬರ್ತದೆ. ಅವ್ರ ಹತ್ರ ಚೆನ್ನಾಗಿರೋನೇ ಹೋಗಬೇಕು, ಚೆನ್ನಾಗಿರೋ ಗಿಡನೇ ಅವ್ರ ಹತ್ರ ಹೋಗಬೇಕು. ನೋಡಿ, ಇದು ಇದು ಬಂದು ಮಿರಾಕಲ್ ಫ್ರೂಟ್ ಅಂತ. ಇದು ಈ ಹಣ್ಣು ಏನಂದರೆ, ಇದರ ವಿಶೇಷತೆ ಏನಂದರೆ ಮಿರಾಕಲ್ ಫ್ರೂಟ್ ಅಂತ. ಇದು ನೀವು ಒಂದು ಹಣ್ಣು ತಿನ್ಬಿಟ್ಟು ಬಾಯಲ್ಲಿ ಒಂದು ಎರಡು ನಿಮಿಷ ಇಟ್ಕೊಂಡು ಬೀಜ ತೆಗಿಬೇಕು. ಎರಡು ನಿಮಿಷ ಆದಮೇಲೆ ನಿಮಗೆ ನೀವು ನಿಂಬೆ ಹಣ್ಣು ಕಟ್ ಮಾಡಿ ತಿಂದರೆ ನಿಮಗೆ ಸ್ವೀಟ್ ಇರ್ತದೆ ಇದರದ್ದು.
ಹೌದು.
ಇದಕ್ಕೆ ಮಿರಾಕಲ್ ಫ್ರೂಟ್ ಅಂತೇಳಿ ಹೇಳ್ತೀವಿ. ಇದು ಒಂದೆರಡು ಹಣ್ಣು ತಿನ್ಬೋದು. ಇದು ಅಚ್ಚಾಚರು ಅಂತ ಹೇಳ್ಬಿಟ್ಟು, ಇದು ಎಕ್ಸಾಟಿಕ್ ಫ್ರೂಟು, ಅಚ್ಚಾಚರು ಅಂತ ಹೇಳ್ಬಿಟ್ಟು. ಈ ಥರ ಅಂದರೆ ಎಕ್ಸಾಟಿಕ್ ಫ್ರೂಟಲ್ಲಿ ನೋಡಿ, ಇದು ಮ್ಯಾಂಗೋಸ್ಟಿನ್ ಗಿಡ. ಮ್ಯಾಂಗೋಸ್ಟಿನ್ ಗಿಡ ಬಂದು ನಮ್ಮ ಹತ್ರ ಇದೆಲ್ಲ ಹೋಮ್ ಗ್ರೋನ್ ಅವ್ರದ್ದು ಗಿಡ ನಾವು ಇಲ್ಲಿ ಸೇಲ್ ಮಾಡ್ತೀವಿ. ಯಾಕಂದರೆ ಯಾಕೆ ಹೋಮ್ ಗ್ರೋನ್ ಅವ್ರದ್ದು ಅಂದರೆ ಜೆನ್ಯೂನ್, ಎಲ್ರಿಗೂ ಜೆನ್ಯೂನ್ ಗಿಡ ಬೇಕು, ಬೀಜ ಕಡಿಮೆ ಇರಬೇಕು, ಬೇಗ ಪಲ್ಪ್ ಬರಬೇಕು, ಚೆನ್ನಾಗಿ ಪಲ್ಪ್ ಇರಬೇಕು, ಮತ್ತು ಕಾಯಿನೂ ಮಾರ್ಕೆಟಲ್ಲಿ ಒಳ್ಳೆ ರೇಟಲ್ಲಿ ಹೋಗಬೇಕು. ಅದು ಆ ರೀತಿ ಅವರು ಸೀಡ್ಸ್ ಎಲ್ಲ ಕಲೆಕ್ಟ್ ಮಾಡಿ ಜೆನ್ಯೂನ್ ವೆರೈಟಿ ಮಾಡ್ತಾರೆ. ಅವ್ರದಿಂದ ಟೈಅಪ್ ಇದೆ. ಹಾಗಾಗಿ ನಾವು ಅವ್ರದ್ದು ಗಿಡ ನಾವು ಸೇಲ್ ಮಾಡ್ತೀವಿ. ಪ್ರೈಸು ನಾವು ಅದೇ ರೇಟ್ಗೆ ನಾವು ಕೊಡ್ತೀವಿ. ನಿಮ್ಮ ಹೋಮ್ ಗ್ರೋನಲ್ಲಿ ನೀವು ಕೇಳ್ಕೊಬೋದು, ಅದೇ ರೇಟಲ್ಲಿ ನಾವು ಇಲ್ಲಿ ಬೆಂಗಳೂರಲ್ಲಿ ನಿಮ್ಗೆ ಕೊಡ್ತೀವಿ ಗಿಡನ. ಇದು ಮ್ಯಾಂಗೋಸ್ಟಿನಲ್ಲಿ ನನ್ನ ಹತ್ರ ಚಿಕ್ಕ ಗಿಡದಿಂದ ದೊಡ್ಡ ಗಿಡ ತನಕ ಇದೆ. ಇದು ನೋಡಿ, ಇಲ್ಲಿದೆ ಸ್ವೀಟ್ ಸಾಂತೋಲ್ ಅಂತ. ನೋಡಿ, ನಾವು ಪ್ಯಾಕೆಟಲ್ಲಿ ಮಡಗಿದ್ದೀವಿ, ಇಲ್ಲೇ ಹಣ್ಣುಗಳಿದೆ ನೋಡಿ. ಇದು ಸ್ವೀಟ್ ಸಾಂತೋಲ್ ಅಂತ ಎಕ್ಸಾಟಿಕ್ ಫ್ರೂಟು.
ಓಕೆ,
ಅದು ಅದರಲ್ಲಿ ಅಲ್ಲ ನೋಡಿ, ಇದರಲ್ಲಿ ನೋಡಿ, ಇದರಲ್ಲಿನೂ ನೋಡಿ ಮೂರು ಕಾಯಿ ಇದೆ. ಅದು ಅಲ್ಲದೆ ನೋಡಿ ಈ ಕಡೆನೂ ನೋಡಿ ಇದು ಕಾಯಿ ಇದೆ. ಇಷ್ಟು ಚ ನೋಡಿ, ಇದು ಹದಿನೈದು ಕೆ ಜಿ ಪ್ಯಾಕೆಟು ನೋಡಿ, ಇದರಲ್ಲಿ ಕಾಯಿ ಬಂದ್ಬಿಡ್ತಾ ಇದೆ.
ಹ್ಞೂ, ಒಂದು ವರ್ಷ ಆಗಿದೆ ಸರ್.
ಇದು ಇದೆಲ್ಲ ಹೋಮ್ ಗ್ರೋನ್ ಅವ್ರದ್ದು. ಹೌದು ಸರ್, ಒಂದು ಒಂದು ವರ್ಷ ಒಂದೂವರೆ ವರ್ಷದ ಗಿಡ ಇದು. ಟೆನ್ ಫೀಟ್ ಲೆವೆನ್ ಫೀಟ್ದು ಇದೆ, ಎಲ್ಲ ತೊಗೊಂಡು ಹೋಗ್ತಾರೆ ನೋಡಿ. ಇದು ಪೀಚ್ ಗಿಡ ಇದು.
Rate sir?
ಇದು ಬಂದು ನಿಮಗೆ ಒಂದೂವರೆ ಸಾವಿರ ರೂಪಾಯಿ ಇದೆ ಇದು, ಒಂದೂವರೆ ಸಾವಿರ.
ಒಂದು ವರ್ಷ.
ಇದ್ರದ್ದು ಸ್ಟಾರ್ಟಿಂಗ್ ಪ್ರೈಸು ಹೋಮ್ ಗ್ರೋನ್ ಅವ್ರದ್ದು ಟೆನ್ ಬೈ ಫೋರ್ಟೀನ್ ಬ್ಯಾಗಲ್ಲಿ ಇರ್ತದೆ, ಸೆವೆನ್ ಹಂಡ್ರೆಡ್ ಇರ್ತದೆ ಇದು ರೇಟು ಸ್ಟಾರ್ಟಿಂಗ್ ಪ್ರೈಸು.
ಓಕೆ,
ನೋಡಿ, ಇದು ಮಾವಿನಕಾಯಿದು ಇಂಪೋರ್ಟೆಡ್ ವೆರೈಟಿ ಇದು. ನೋಡಿ, ಇದರಲ್ಲಿ ಇವಾಗ ಹೂ ಎಲ್ಲ ಇದೆ ನೋಡಿ. ಬಟ್ ಬಿಡಬಾರ್ದು, ಎಲ್ಲ ಕಿತ್ತಾಕ್ಬೇಕಿದು.
ಬೇಗ ಕಾಯಿ ಬಂದರೆ ಗಿಡ ಹೋಗುತ್ತೆ.
ಹಾಂ, ಗಿಡ ಹೊರಟೋಗುತ್ತೆ, ಅದರಿಂದ ನಾವು ಕಿತ್ತಾಕ್ಬಿದ್ದು. ರೆಡ್ ಐವರಿ ರೆಡ್ ಐವರಿ ಅಂತ ಹೇಳ್ಬಿಟ್ಟು ಇದು ಗಿಡ. ಇದು ಪೀನಟ್ ಬಟರ್ ಅಂತ ನೋಡಿ, ಎಷ್ಟು ದೊಡ್ಡದು ಗಿಡ ಇದೆ ನೋಡಿ. ನೋಡಿ, ಇಲ್ಲಿ ಫ್ರೂಟು ಇದೆ ನೋಡಿ, ಆಲ್ರೆಡಿ ಫ್ರೂಟ್ಸ್ ಇದೆ ಇದರಲ್ಲಿ. ಇಷ್ಟು ದೊಡ್ಡ ಗಿಡ ಇದೆ. ಇದು ಫೋರ್ ಹಂಡ್ರೆಡ್ ರುಪೀಸ್ ಇದು, Four hundred rupees ಇದು.
Four hundred rupees.
ಈಗ ನೋಡಿ, ಎಲ್ಲ ಕಾಯಿ ಚಿಕ್ಕದು ಇರ್ತದೆ ನಮ್ಮ ಹತ್ರ ಗಿಡ. ಚಿಕ್ಕದು ಬಂದು ನೂರು ರೂಪಾಯಿ ಇನ್ನೂರು ರೂಪಾಯಿಯಿಂದ ಸ್ಟಾರ್ಟ್ ಆಗುತ್ತೆ ನೋಡಿ. ಇದು ನಾಲ್ಕು ಕೆ ಜಿ ಬ್ಯಾಗಲ್ಲಿ ಇರ್ತದೆ. ಇದು ಇನ್ನೂರು ರೂಪಾಯಿ ಗಿಡ ಇದು.
ಪೀನಟ್ ಬಟರ್ ಅಂತ ಈ ಥರ ರೆಡಿ. ನಿಮ್ಗೆ ಇದೆಲ್ಲ ಹೆಂಗಿರ್ತದೆ ಅಂದರೆ, ನಿಮಗೆ ಹಣ್ಣಿದು ಹಸಿ ಇದ್ರೇನು ತಿನ್ಬೋದು, ಫುಲ್ ಹಣ್ಣಾದ್ಮೇಲೂ ತಿನ್ಬೋದು, ಯಾವಾಗ ಬೇಕಂದ್ರೆ ಅದು ಹಣ್ಣು ಕಿತ್ತು ತಿನ್ಬೋದು. ಕೊಬ್ಬರಿ ತಿಂದಂಗೆ ಇರ್ತದೆ, ಆಮೇಲೆ ಸ್ವೀಟ್ ಹನಿ ಹಂಗಿರ್ತದೆ ತಿನ್ ತಿಂದಾಗ. ಅದು ಪೀನಟ್ ಬಟರ್ ಅಂತ ಅದು ವೆರೈಟಿ. ಇದು ನಾಗ್ಪುರ್ ಆರೆಂಜ್ ಇದು ನೋಡಿ, ನಾಗ್ಪುರ್ ಆರೆಂಜ್ದು ಈಗ ಕಾಯಿಗಳಿದೆ ನೋಡಿ. ಇದೆಲ್ಲ ಟೆನ್ ಕೆ ಜಿ ಬ್ಯಾಗಲ್ಲಿ, ಇಲ್ಲ, ಟೆನ್ ಕೆ ಜಿ ಬ್ಯಾಗಲ್ಲಿದೆ. ಇದು ಟೆನ್ ಕೆ ಜಿ ಬ್ಯಾಗಲ್ಲಿ ಫೋರ್ ಹಂಡ್ರೆಡ್ ರುಪೀಸ್ ಇರ್ತದೆ ಇದು.
ಯಾವ ಸರ್ ಇದು ಗಿಡ?
ನೋಡಿ, ಇದು ಒಂದು ಹೊಸ ವೆರೈಟಿ ಬಂದಿದೆ, ಪೆದಾಲಿ ಅಂತ ಹೇಳ್ಬಿಟ್ಟು. ಇದು ಹೋಮ್ ಗ್ರೌನ್ ಅವ್ರದ್ದು ಗಿಡ ಇದು. ಇದೆಲ್ಲ ಸ್ವಲ್ಪ ಕಾಸ್ಟ್ಲಿ ಇರ್ತದೆ ಗಿಡ, ಯಾಕಂದರೆ ಅವರು ಥೈಲ್ಯಾಂಡಿಂದ ಅಲ್ಲಿ ಮಲೇಷ್ಯಾದಿಂದ ಎಲ್ಲ ಸ್ವೀಟ್ಸ್ ಎಲ್ಲ ತರಿಸಿ ಮದರ್ ಪ್ಲಾಂಟ್ ಹಾಕೊಂಡು ಗ್ರಾಫ್ಟಿಂಗ್ ಎಲ್ಲ ಮಾಡೋದು ಹೊಸ ವೆರೈಟೀಸ್ಗೆ. ಇದು ಸ್ಟಾರ್ಟಿಂಗ್ ಆದಾಗ ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ.